ಗಾಯ್ಸ್, ಕರೆಕ್ಟಾಗಿ ಕುಂಭಮೇಳಕ್ಕೆ ಬಂದುಬಿಟ್ಟು ಎಲ್ಲಿ ಉಳ್ಕೊಂಡಿದ್ದು ಏನು ಎಂತ ಅನ್ನೋದು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಮಾಡ್ತಾಯಿದ್ದೀನಿ, ಕೊನೆ ಮೂಮೆಂಟಿಗೆ ಹೋಗೋ ಮೂಮೆಂಟಿಗೆ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಒಬ್ಬನೇ ಡ್ರೈವ್ ಮಾಡ್ಕೊಂಬಂದು ಸುಸ್ತಾಗಿತ್ತು, ಅದಕ್ಕೋಸ್ಕರ ವೀಡಿಯೋ ಗಿಡಿಯೋ ಮಾಡಿರಲಿಲ್ಲ. ನಾನು ಎಲ್ಲಿ ಉಳ್ಕೊಂಡಿದ್ದು ಅನ್ನೋದು ಹೇಳ್ತೀನಿ ಕೇಳಿ. ದಾವಣಗೆರೆಯಲ್ಲಿ ಸಂದೀಪ್ ಜಿ ಅಂತ ಹೇಳ್ಬಿಟ್ಟು ಅವ್ರ ಪರಿಚಯ ಇದ್ದರು. ಹಿಂದೂ ರಾಷ್ಟ್ರ ಸೈನ್ಯ ನಡ್ಸೋಂಥವ್ರು ಒಬ್ಬರು ಸಂದೀಪ್ ಜಿ ಅಂತ ಹೇಳ್ಬಿಟ್ಟು ಅವ್ರ ನೇಮು, ಅವ್ರ ಪರಿಚಯ ಇದ್ದರು. ಅವ್ರಿಗೆ ಫೋನ್ ಮಾಡ್ಕೊಂಡು ಅವರಿಂದ ನಾನು ಉಳ್ಕೊಳಕ್ಕೆ ವ್ಯವಸ್ಥೆ ಇಲ್ಲ ಅವ್ರದ್ದು ಆಶ್ರಮದ ರೀತಿ ಮಾಡ್ಕೊಂಡಿದ್ರು, ಅಲ್ಲೇ ಉಳ್ಕೊಂಡಿದ್ದು. ಪ್ರಸಾದ ಇದ್ದ ಹಿಡಿದು ಎಲ್ಲ ಅಲ್ಲಿ ಇವರೇ ನೋಡ್ಕೊಂತಾರದು ಪಾಪ. ಬನ್ನಿ, ಹೆಂಗಿದೆ ರೂಮು ಗೀಮು ಎಲ್ಲ ಪ್ರಸಾದ ತೋರಿಸ್ತೀನಿ, ಒಳಗಡೆ ಹೋಗೋಣ.
राव बहोरी उतरी भय छाड़े, प्रेम प्रभाग बिलोचन बाड़े। विवेक बोले कठोर वचन समेत राजन बोली। करो कवन विधि विनय बढ़ाई, महाराज मोय दीन बढ़ाई। कौशलपति समरीस सजन सनुमानी सब भांति।
ಗಾಯ್ಸ್, ಇದೆ ಅದೇ ಹೇಳ್ದಂಗೆ ಇಲ್ಲಿ ಸಂದೀಪ್ ಜಿ ಅಂತ ಹೇಳ್ಬಿಟ್ಟು ಇಲ್ಲೇ ಕುತ್ಕೊಂಡಿದ್ದಾರೆ.
और मिलनी परस पर विनयती, प्रीति न हृदय समाति। पिया राम स्वरूपानि सुहाए, बोले वचन प्रेम जनु जाए।
ಗಾಯ್ಸ್, ಅದೇ ಇಲ್ಲಿ ಪ್ರಸಾದನ ನೀಡ್ತಿದ್ದಾರೆ ನೋಡಿ.
राम करो कई भांति प्रशंसा, मुनि महेश मन मानस हंसा। करणी जोग जोगी जय आई, ओम ममता मन त्यागी। व्यापक ब्रह्म अलख अविनाशी,
ಇದೆ ಅಡುಗೆ ರೂಮು.
आनंद बानी।
ಇದರಲ್ಲಿ ಈ ರೀತಿ ಪ್ಲೈವುಡ್ ಶೀಟಲ್ಲಿ ಈ ರೀತಿ ರೂಮ್ಗಳು ಟೈಪ್ ಮಾಡಿದ್ದಾರೆ. ನಾವು ಉಳ್ಕೊಂಡಿದ್ದಿಲ್ಲೇ, ನಮಗೆ ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದು ಇಲ್ಲೇ. ಇವತ್ತು ನೋಡಬೇಕು, ಆದರೆ ಉಳ್ಕೋಬೇಕು, ಇಲ್ಲ ಅಂತಂದರೆ ಹೊರಡ್ಬೇಕು. ಯಾಕಂದರೆ ಟ್ರಾಫಿಕ್ ಹೆಂಗಿದೆ ನೋಡಬೇಕು, ಕಾರ್ ಹೊರಗಡೆ ಹೋಗುತ್ತಾ ಇಲ್ಲ. ಕಾರ್ ಹೊರಗಡೆ ಹೋದರೆ ನಡೆಯುತ್ತೆ, ಕಾರ್ ಹೊರಗಡೆ ಹೋಗಲಿಲ್ಲ ಅಂದರೆ ಮತ್ತೆ ಉಳ್ಕೋಬೇಕಾಗುತ್ತೆ. ಇಲ್ಲೇ ಎಲ್ಲ ವಾಶ್ರೂಮ್ ಇದ್ದ ಹಿಡಿದು ಎಲ್ಲದಕ್ಕೂ ಅರೇಂಜ್ಮೆಂಟ್ ಇದೆ. ಗೈಸ್, ಇಲ್ಲಿ ಏನೇ ಪ್ರಸಾದ ನೀಡಿದ್ರು ಬರೀ ಆಲೂಗಡ್ಡೆ ಪ್ರಸಾದನೇ ನೀಡೋದು. ನಮಗಂತೂ ಆಲೂಗಡ್ಡೆ ತಿಂದು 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 ತಲೆ ಎಲ್ಲ ಸಿಟ್ಟಂತೈತೆ. ನೋಡ್ಬೇಕು ಮುಂದೆ ಅಯೋಧ್ಯದಲ್ಲಾಗಲಿ ಕಾಶಿಯಲ್ಲಾಗಲಿ ಯಾವ ರೀತಿ ಊಟ ಏನು ಎಂತ ಅನ್ನೋದು ನೋಡಬೇಕು. ಮುಂದಿನ ವೀಡಿಯೋದಲ್ಲಿ ನೋಡೋಣ ಬನ್ನಿ. ಗಾಯ್ಸ್, ಹೇಳ್ದಂಗೆ ಅದೇ ಸಂದೀಪ್ ಜಿ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ದಾರೆ. ಜೈ ಹಿಂದೂ ರಾಷ್ಟ್ರ ಜಿ.
ಜೈ ಹಿಂದೂ ರಾಷ್ಟ್ರ, ಜೈ ಶ್ರೀರಾಮ್.
ಇವರೇ ಸಂದೀಪ್ ಜಿ ಅಂತ ಹೇಳ್ಬಿಟ್ಟು ನಮಗೆ ಉಳ್ಕನಕ್ಕೆ ಇಳ್ಕನಕ್ಕೆ ಎಲ್ಲ ಆಶ್ರಯ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಜಿ. ಆ ಹಿಂದೂ ರಾಷ್ಟ್ರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಿಂದೂ ರಾಷ್ಟ್ರ ಈ ಕುಂಭ, ಅರ್ಧ ಕುಂಭ ಮತ್ತು ಕುಂಭ, ಮಹಾಕುಂಭ ಈ ರೀತಿ ಮೂರು ವರ್ಷ ಬರ್ತಾ ಇತ್ತು.
ಮಹಾಕುಂಭದಲ್ಲಿ?
ಪ್ರತಿ ಕುಂಭದಲ್ಲೂ ಕೂಡ ಎಲ್ಲ ಸಾಧು ಸಂತರು ಅಖಾಡ ಪರಿಷತ್, ಹದಿಮೂರು ಅಖಾಡ ಪರಿಷತ್ತಿಂದ ಅವರವ್ರದೇ ಆದಂಥ ಒಂದು ಅಸ್ತಿತ್ವ ತಗೊತಿದ್ರು, ಅವರವರೇ ಸಾಧನೆಯನ್ನು ತಗೊತಾ ಇದ್ರು. ಆದರೆ ಈ ಈ ಸಾರಿ ಈ ಮಹಾಕುಂಭವನ್ನು ಎಲ್ಲ ಸಾಧು ಸಂತರ ಒಂದೇ ಸಂಕಲ್ಪ ಆಗಿದೆ, ಅದು ಹಿಂದೂ ರಾಷ್ಟ್ರ ಮಾಡಬೇಕು ಅಂತಂದೇಳಿ. ಈ ರಾಷ್ಟ್ರವನ್ನು ಹಿಂದೂ ರಾಷ್ಟ್ರ ಮಾಡಲಿಕ್ಕೆ ಈ ಮಹಾಕುಂಭವನ್ನು ಸಂಕಲ್ಪ ತಗೊಂಡಿದ್ದೀವಿ. ಈ ಮಹಾಕುಂಭದಿಂದ ನಾವು ಹಿಂದೂ ರಾಷ್ಟ್ರ ಮಾಡೇ ಮಾಡ್ತೀವಿ ಅಂತಂದೇಳಿ ಎಲ್ಲರೂ ಕೂಡ ಸಂಕಲ್ಪ ತಗೊಂಡು ಹೊರಟಿದ್ದಾರೆ ಸಾಧು ಸಂತರು.
ಅಲ್ಜಿ, ಕರ್ನಾಟಕದಿಂದ ಎಷ್ಟು ದಿನ ಆಯ್ತು ಬಂದು ಇಲ್ಲಿಗೆ?
ನಾವಿಲ್ಲಿ ಸುಮಾರು ಪ್ರಾರಂಭ ಆದಾಗಿಂದನೂ ಇಲ್ಲೇ ಇದ್ದೀವಿ, ಎರಡು ತಿಂಗಳಿಂದ ಕುಟಿಗಳೆಲ್ಲ ಕಟ್ಟಿಸ್ತೀವಿ.
ಹಾಂ ಹಾಂ
ಆಮೇಲೆ ನಮ್ಮ ಕರ್ನಾಟಕದಿಂದ ಸುಮಾರು ಒಂದು ಐವತ್ತು ಸಾವಿರ ಜನ ನಮ್ಮ ಕುಟಿಗೆ ಬಂದು ಇಲ್ಲಿ ಇದ್ದು ಹೋದರು.
ಹಾಂ
ದಿನನಿತ್ಯ ಇಲ್ಲಿ ಬೆಳಿಗ್ಗೆ ಬಾಲ್ಭೋಗ ಆಗುತ್ತೆ, ಮಧ್ಯಾಹ್ನ ಒಂದು ಪ್ರಸಾದ, ಸಾಯಂಕಾಲ ಒಂದು ಮಹಾಪ್ರಸಾದ, ಈ ಥರ ಮೂರು ಸಾರಿ ಪ್ರಸಾದ ಆಗುತ್ತೆ. ಆಮೇಲೆ ಟೆಂಟ್ಗಳು ಅಲ್ಲಲ್ಲೇ ಮಾಡಿದ್ದೀವಿ. ಆಮೇಲೆ ಬಾತ್ರೂಮ್ಗಳನ್ನು ಕೂಡ ಸಪ್ರೇಟಾಗಿ ಎಲ್ಲ ಮಾಡಿದ್ದೀವಿ. ಎಲ್ಲರುಗಳು ಕರ್ನಾಟಕದವ್ರು ಯಾರೇ ಬಂದರೂ ಕೂಡ ಭಾಳ ಸಂತುಷ್ಟಿಯಾಗಿ ಭಾಳ ಸಂತೋಷ ಆಗಿ ಹೋಗಿದ್ದಾರೆ. ಆಮೇಲೆ ಹವನಗಳು ಕೂಡ ಮಾಡಿದ್ದೀವಿ. ಎಲ್ಲರಿಗೂ ಕೂಡ ತಮ್ಮ ಆಯುರು ಆರೋಗ್ಯ ಐಶ್ವರ್ಯ ಬರಲಿ ಅಂತಂದೇಳಿ ಅವರಿಗೂ ಸಂಕಲ್ಪ ಮಾಡಿಸಿ ಹವನಗಳು ಕೂಡ ಮಾಡಿದ್ದೀವಿ. ಈ ಮಹಾಕುಂಭ ಒಂದೇ ಸಂಕಲ್ಪ ಇದೆ, ಹಿಂದೂ ರಾಷ್ಟ್ರ ಸಂಕಲ್ಪ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಜಿ, ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಕೂಡ ಇಲ್ಲಿ ಉಳ್ಕೊಳಕ್ಕೊಂದು ಜಾಗ ಮಾಡಿಕೊಟ್ಟು ಮತ್ತು ಪ್ರಸಾದವನ್ನು ನೀಡಿದ್ದೀರಾ, ಅದಕ್ಕೋಸ್ಕರ ತುಂಬ ಧನ್ಯವಾದಗಳು.
ಎಲ್ಲ ನವನಾಥರ ಆಶೀರ್ವಾದ, ದತ್ತಾತ್ರೇಯ ಸ್ವಾಮಿ ಆಶೀರ್ವಾದ ನಿಮಗೂ ಒಳ್ಳೇದಾಗಲಿ, ತಮ್ಮೆಲ್ಲ ಸಕುಟುಂಬಕ್ಕೆ ಆಯುರ್ ಆರೋಗ್ಯ ಐಶ್ವರ್ಯ ಒಳ್ಳೇದಾಗಲಿ, ನಮ್ಮ ಕರ್ನಾಟಕದ ಜನತೆಗೂ ಒಳ್ಳೇದಾಗಲಿ, ಕರ್ನಾಟಕದ ಎಲ್ಲ ಹಿಂದೂಗಳಿಗೂ ಒಳ್ಳೇದಾಗಲಿ, ನಮ್ಮ ಹಿಂದೂ ರಾಷ್ಟ್ರ ಸಂಕಲ್ಪಕ್ಕೆ ಕರ್ನಾಟಕವೂ ಕೂಡ ಬುನಾದಿ ಆಗಲಿ.
Thank you Ji, thank you, thank you ji.
ಮುಂದಿನ ದಿನದಲ್ಲಿ ಕರ್ನಾಟಕಕ್ಕೂ ಕೂಡ ಒಂದು ಒಳ್ಳೆ ರಾಜರು ಬರಲಿ, ಅಂದರೆ ಮ ಒಳ್ಳೆ ಮುಖ್ಯಮಂತ್ರಿ ಬರಲಿ ಅಂತಂದೇಳಿ ನಾನು ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಜೈ ಹಿಂದೂ ರಾಷ್ಟ್ರ.
सीताराम याद रखना।
भारत माता की, गौ माता की, गंगा माता की, Prayagraj की, महाकुंभ की, भारत माता की, त्यागी जी महाराज की, त्यागी जी महाराज की, त्यागी जी महाराज की, योगी सद्गुरु धनंजय भाई जी की, अयोध्या धाम की।